ಹಾಂ, ಅವರು ಹೇಡಿಗಳು, ಪಾಕಿಸ್ತಾನದ ಉಗ್ರಗಾಮಿಗಳು ಬೆಳೆಸ್ತವ್ರೆ ಜಾಸ್ತಿ.
ಪಾಕಿಸ್ತಾನದ ಕೃತ್ಯಗಳು.
ನಮ್ಮ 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 ದೇಶದ ಮುಖ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇವ್ರನ್ನೆಲ್ಲ ಮಟ್ಟ ಹಾಕ್ತಾರೆ. ಸ್ವಲ್ಪ ದಿನದಲ್ಲೇ ನಮ್ಮ ಅಮಿತ್ ಶಾ ಅವರು ಅವರೆಲ್ಲ ಸೇರ್ಕೊಂಡು, ಸೇನಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಇವರು ಪಾಕಿಸ್ತಾನದವ್ರನ್ನ ಹಂಡ್ರೆಡ್ ಪರ್ಸೆಂಟ್ ಮಟ್ಟ ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಬೆಳೆಯಕ್ಕೆ ಬಿಡಲ್ಲ. ಈಗಾಗಲೇ ಹೆದರ್ಕೊಂಡು ಸ್ವಲ್ಪ ಸೈಡಲ್ಲಿ ಅವರೇ. ಇನ್ನೇನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವರು ಮಟ್ಟ ಹಾಕೋದ್ರು. ಆಲೇ ಯಾವತ್ತೂ ಅವ್ರು ಗೆದ್ದಿಲ್ಲ, ಬರೀ ಹಿಂದೆಗತಿ ಹಿಂದೆ ಹಿಂದೆಯಿಂದ ಹೋರಾಟ ಅವ್ರದ್ದು. ಮುಂದೆ ಬಂದು ಹೋರಾಟ ಮಾಡೋರಲ್ಲ ಅವರು, ಹಿಂದೆಯಿಂದ ಹೋರಾಟ ಮಾಡೋರು. ಈಗ ಆಲ್ರೆಡಿ ಈಗ ಆಲೇ ಹಿಂದೆ ಸರಿದವ್ರೆ. ಇನ್ನು ಮುಂದೆ ನೋಡ್ಬೇಕು ಏನಾಗ್ತದೆ ಅಂತ.
ಈ ಯುದ್ಧದಿಂದ ಆದ್ರೂ ಬುದ್ಧಿ ಕಲಿತಾರೆ ಅಂತ ಅನ್ಸುತ್ತಾ?
ಕಲೀಲೇಬೇಕು. ಕಲೀಲಿಲ್ಲ ಅಂದರೆ ಅವ್ರನ್ನ ಎಲ್ಲ ದೇಶದವರು ಸ ಇದು ಇದು ಮಾಡ್ತಾರೆ, ಬ್ಲ್ಯಾಕ್ ಲಿಸ್ಟ್ ಹಾಕ್ತಾರೆ ಅವ್ರನ್ನ. ಅವ್ರು ಕಲೀಲೇಬೇಕು. ಕಲೀಲಿಲ್ಲ ಅಂದ್ರೆ ಇನ್ನು ಮುಂದೆ ಕಷ್ಟ. ಪಾಕಿಸ್ತಾನ ಬೆಳೆಯೋದೇ ಕಷ್ಟ. ಒಂದು ಕೆ ಜಿ ಗೋಧಿ ಹಿಟ್ಟು ಮುನ್ನೂರೈವತ್ತು ರೂಪಾಯಿ ಆಗೋದಂತೆ. ಆ ಇನ್ನೂ ಇನ್ನೂ ಕಲೀಲಿಲ್ಲ ಅಂದ್ರೆ ಇನ್ನೇನಾಗ್ತದೆ ಹೇಳಿ? ಹಾಂ, ಕಲೀಲೇಬೇಕು ತಾನೆ. ಇಷ್ಟೆಲ್ಲ ಜನ ಸಾಮಾನ್ಯರು ಹೇಳಿದ್ಮೇಲೆ ಕಲೀಲೇಬೇಕು ತಾನೆ.